ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಲಾಸ್ಟ್ ಸಿಕ್ಸ್ ಮಂತ್ಸ್ ಅಲ್ಲಿ ಸುಮಾರು ತೊಂಬತ್ತು ಪರ್ಸೆಂಟ್ ಕ್ರಾಶ್ ಆಗಿರುವಂತ ಒಂದು ಸ್ಟಾಕ್ ನ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಯಾಕೆ ಈ ಸ್ಟಾಕ್ ಈಗ ಮುನ್ನೆಲೆಗೆ ಬಂದಿದೆ, ಈ ರೀತಿ ಕ್ರಾಶ್ ಆಗ್ಲಿಕ್ಕೆ ಕಾರಣ ಏನು, ಈ ಎಲ್ಲದರ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೇಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಸ್ಟಾಕ್ ಅನ್ನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ನಿಮ್ಗೆ ಏನನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಈಗಲೇ ನೋಡಬಹುದು, ಲಾಸ್ಟ್ ಒನ್ ಮಂತ್ ಪರ್ಫಾರ್ಮೆನ್ಸ್ ಅನ್ನ ನಾನು ಓಪನ್ ಮಾಡಿದ್ದೀನಿ. ಫಿಫ್ಟಿ ಪರ್ಸೆಂಟ್ ಸ್ಟಾಕ್ ಡೌನ್ ಆಗಿದೆ ಒನ್ ಮಂತ್ ಅಲ್ಲಿ. ಇನ್ ಕೇಸ್ ನಾವು ಸಿಕ್ಸ್ ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ಓಪನ್ ಮಾಡಿದ್ರೆ ನೋಡಬಹುದು, ಏಯ್ಟಿ ಫೈವ್ ಪರ್ಸೆಂಟ್ ಡೌನ್ ಆಗಿದೆ ಸ್ಟಾಕ್ ಲಾಸ್ಟ್ ಸಿಕ್ಸ್ ಮಂತ್ಸ್ ಅಲ್ಲಿ. ಹಾಗೆ ನಾವು ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ಓಪನ್ ಮಾಡಿದ್ರೆ ಏಯ್ಟಿ ಸಿಕ್ಸ್ ಪರ್ಸೆಂಟ್ ಇದೆ. ಬಟ್ ಜೂನ್ ಹೈ ಇಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡಬಹುದು eighty eight point six, almost ninety percent. Proper ಆಗಿ ಕ್ಯಾಲ್ಕುಲೇಟ್ ಮಾಡಿದ್ರೆ ಇದು ಅಬೌವ್ ನೈಂಟಿ ಪರ್ಸೆಂಟ್ ಕೂಡ ಇದೆ. Almost one thousand one hundred level ಅಲ್ಲಿ ಇದ್ದಂತಹ stock fifty two week high ನೋಡಬಹುದು, ಸಾವಿರದ ನೂರ ಇಪ್ಪತ್ತೈದರಲ್ಲಿದ್ದಂತಹ ಸ್ಟಾಕ್ ಇವತ್ತಿನ ಲೋ ನೂರ ಇಪ್ಪತ್ತ್ ಮೂರು, ಸಾವಿರದ ನೂರ ಇಪ್ಪತ್ತೈದರಿಂದ ನೂರ ಇಪ್ಪತ್ತ್ ಮೂರು ರೂಪಾಯಿವರೆಗೂ ಬಂದಿದೆ ಸ್ಟಾಕ್. ಈ ರೀತಿ ಪರ್ಫಾರ್ಮೆನ್ಸ್ ಬರ್ಲಿಕ್ಕೆ ಹಲವಾರು ಕಾರಣಗಳಿದ್ದಾವೆ. ಈ ಹಿಂದೆ ಕೂಡ ನಾನು ಸಪರೇಟ್ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೆ ನಿಮ್ಗೆ. ಸ್ಟಾಕ್ ಯಾವುದು ಅಂತ ನಾವು ನೋಡಿದ್ರೆ ಅದು ಇಲ್ಲೇ ಇದೆ ನೋಡಬಹುದು, Gensol Engineering. ಈ ಕಂಪನಿ ಬಗ್ಗೆ ಒಂದು ಅಪ್ಡೇಟ್ ನಿನ್ನೆ ಬಂತು, ಮಾರ್ನಿಂಗ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ಅದು ಸೆಬಿಯಿಂದ ಬಂದಂತ ಅಪ್ಡೇಟ್. ಜೊತೆಗೆ ಇದು ಅಫಿಷಿಯಲ್ ನ್ಯೂಸ್, ಯಾವುದೇ ರೀತಿಯ ರಿಪೋರ್ಟ್ಸ್ ಮೂಲಕ ಬಂದಿರುವಂತಹ ಸುದ್ದಿ ಅಲ್ಲ. ಸೆಬಿ ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ಇನ್ ಕೇಸ್ ನಾವು ಸೆಬಿ ವೆಬ್ಸೈಟ್ ಅಲ್ಲಿ ಸೆಬಿ ಸರ್ಕ್ಯುಲರ್ಸ್ ಅನ್ನ ಓಪನ್ ಮಾಡಿದ್ರೆ ನೋಡಬಹುದು, April fifteen interim order in the matter of Gensol Engineering Limited. ಇದನ್ನ ನಾನು ಓಪನ್ ಮಾಡ್ತೀನಿ. ಓಪನ್ ಮಾಡಿದ್ರೆ ನೋಡಬಹುದು, ಒಂದು ಡಾಕ್ಯುಮೆಂಟ್ ಓಪನ್ ಆಗಿದೆ. ಇಪ್ಪತ್ತೊಂಬತ್ತು ಪೇಜ್ಗಳ ಡಾಕ್ಯುಮೆಂಟ್ ಇದು. ಈ ಕಂಪನಿಯಲ್ಲಿ ಕಂಡು ಬಂದಿರುವಂತಹ ಕೆಲವು ಇಶ್ಯೂಸ್ ಬಗ್ಗೆ ಸೆಬಿ ಪ್ರೋಬ್ ಅನ್ನ ಮಾಡಿದೆ. ಅಲ್ಲಿ ಕೆಲವು ಸಮಸ್ಯೆಗಳನ್ನ ಐಡೆಂಟಿಫೈ ಮಾಡಿದೆ ಈ ಕಂಪನಿಯಲ್ಲಿ. ನಾವು ಈ ಪೂರ್ತಿ ಡಾಕ್ಯುಮೆಂಟ್ ಅನ್ನ ವಿಡಿಯೋದಲ್ಲಿ ಓದ್ಲಿಕ್ಕಂತೂ ಆಗೋದಿಲ್ಲ. ಒಂದ್ಸಲ ನೀವು ಸೆಬಿ ವೆಬ್ಸೈಟ್ ಹೋಗಿ ಚೆಕ್ ಮಾಡ್ಕೊಳ್ಳಿ. ಬೇಕಿದ್ರೆ ನಾನು ಇದರ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಈ ಆರ್ಟಿಕಲ್ ಲಿಂಕ್ ಅನ್ನ. ಏನೆಲ್ಲ ಅಪ್ಡೇಟ್ ಅನ್ನ ಸೆಬಿ ಕೊಟ್ಟಿದೆ ಅನ್ನೋದನ್ನ ತಿಳ್ಕೊಳ್ಬಹುದು. ನಾವು ಎಕನಾಮಿಕ್ ಟೈಮ್ಸ್ ನ ಆರ್ಟಿಕಲ್ ನ ಮೂಲಕ ಇಲ್ಲಾಗಿರುವಂತಹ ಸಮಸ್ಯೆಗಳೇನು ಅನ್ನೋದನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ನೋಡಬಹುದು, After a ninety one percent crash, ninety lakh retail investors trapped with Gensol Engineering shares. ತೊಂಬತ್ತು ಲಕ್ಷ ರಿಟೇಲ್ ಇನ್ವೆಸ್ಟರ್ಗಳು ಈ ಸ್ಟಾಕ್ ಅಲ್ಲಿ ಟ್ರಾಪ್ ಆಗಿದ್ದಾರೆ. ಆಕ್ಚುಲಿ ಇಲ್ಲಿ ಆಗಿರುವಂತಹ ಇಶ್ಯೂಸ್ ಏನು ಅಂತ ನೋಡಿದ್ರೆ, ಇತ್ತೀಚೆಗೆ ಅಂದ್ರೆ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇಕ್ರಾದಿಂದ ಒಂದು ರಿಪೋರ್ಟ್ ಬಂತು. ಇಕ್ರಾ ನಿಮ್ಗೆ ಗೊತ್ತಿರಬಹುದು, credit rating agency down grade ಮಾಡಿತ್ತು ಜೆನ್ಸಾಲ್ ಇಂಜಿನಿಯರಿಂಗ್ಸ್ ನ ರೇಟಿಂಗ್ಸ್ ಅನ್ನ. ಯಾಕೆ ಅಂತಂದ್ರೆ ನೋಡಬಹುದು, citing concerns over ability to service debt. Debt ಅನ್ನ ಪ್ರಾಪರ್ ಆಗಿ ಮ್ಯಾನೇಜ್ ಮಾಡ್ತಾ ಇಲ್ಲ, ಡೆಟ್ ಸರ್ವಿಸಿಂಗ್ ಅನ್ನ ಮಾಡಿಲ್ಲ, ಡಿಫಾಲ್ಟ್ಸ್ ಅನ್ನ ಮಾಡ್ತಿದೆ ಅನ್ನೋಂತ ಕಾರಣವನ್ನ ಕೊಟ್ಟು ಇಕ್ರಾ ಡೌನ್ ಗ್ರೇಡ್ ಮಾಡಿತ್ತು. ಜೊತೆಗೆ ಆ ಸಂದರ್ಭದಲ್ಲಿ ಸೆಬಿ ಇವರ ಮೇಲೆ ಇನ್ವೆಸ್ಟಿಗೇಷನ್ ಅನ್ನು ಕೂಡ ಶುರು ಮಾಡಿತ್ತು. ನಿನ್ನೆ ಇಂಟರಿಮ್ ಆರ್ಡರ್ ಅನ್ನ ಪಾಸ್ ಮಾಡಿದೆ. ಈ ಇಂಟರಿಮ್ ಆರ್ಡರ್ ಅಲ್ಲಿ ಸಾಕಷ್ಟು ಪಾಯಿಂಟ್ಸ್ ಅನ್ನ ಸೆಬಿ ಪಾಯಿಂಟ್ ಔಟ್ ಮಾಡಿದೆ. ಎಲ್ಲೆಲ್ಲ ಮಿಸ್ಮ್ಯಾನೇಜ್ ಆಗಿದೆ ಅನ್ನೋದನ್ನ ಎತ್ತಿ ತೋರಿಸಿದೆ. ಆ ಕಾರಣದಿಂದ ನೋಡಬಹುದು, SEBI cracks down on Gensol Engineering, bars promoters from markets for fund diversion. ಕಂಪನಿಯ ಪ್ರಮೋಟರ್ಸ್ ಅನ್ನ ಮಾರ್ಕೆಟ್ ಇಂದ ಬಾರ್ ಮಾಡಿದೆ ಅಥವಾ ಬ್ಯಾನ್ ಮಾಡಿದೆ. ಅವರು ಯಾವುದೇ ರೀತಿಯ ಬೈಯಿಂಗ್ ಅಂಡ್ ಸೆಲ್ಲಿಂಗ್ ಅನ್ನ ಮಾಡೋಕ್ಕಾಗೋದಿಲ್ಲ, ಆ ರೀತಿ ಬ್ಯಾನ್ ಮಾಡಿದೆ. ಕಾರಣ ನೋಡಬಹುದು, ಫಂಡ್ ಡೈವರ್ಷನ್ ನೋಡಬಹುದು. In a strongly worded order, SEBI said there is complete breakdown of internal controls and corporate governance norms in Gensol as a listed company. Complete ಆಗಿ ಏನು ಕಾರ್ಪೊರೇಟ್ ಗವರ್ನೆನ್ಸ್ ನಾರ್ಮ್ಸ್ ಇದೆ ಅದನ್ನ ಬ್ರೇಕ್ ಮಾಡಿದ್ದಾರೆ ಇವರು. ಜೊತೆಗೆ ನೋಡಬಹುದು, ಒಂದ್ ಸೆಂಟೆನ್ಸ್ ತುಂಬಾನೇ important. The promoters were running a listed company ಅಥವಾ listed public company as if it were a proprietary firm. ಒಂದು ಲಿಸ್ಟೆಡ್ ಕಂಪನಿಯನ್ನ ಇವರು ಪ್ರೈವೇಟ್ ಕಂಪನಿ ತರ, ತಮ್ಮದೇ ಓನ್ ಕಂಪನಿ ತರ ರನ್ ಮಾಡ್ತಿದ್ದಾರೆ ಅನ್ನುವಂತ ಮಾತನ್ನ ಹೇಳಿದೆ ತನ್ನ ರಿಪೋರ್ಟ್ ಅಲ್ಲಿ. ಅಂದ್ರೆ ಲಿಸ್ಟೆಡ್ ಆಯ್ತು ಅಂತಂದ್ರೆ ಅದು ಪಬ್ಲಿಕ್ ಕಂಪನಿ, ಜನರಿಗೆ ಸೇರಿರುವಂತಹ ಕಂಪನಿ. ಅದನ್ನ ಪ್ರಮೋಟರ್ಸ್ ತನಗೆ ಬೇಕಾದಂತ ರೀತಿಯಲ್ಲಿ ಬಳಸ್ಕೊಳಕ್ ಆಗೋದಿಲ್ಲ, ರನ್ ಮಾಡಕ್ ಆಗೋದಿಲ್ಲ. ಶೇರ್ ಹೋಲ್ಡರ್ಸ್ ಬೆನಿಫಿಟ್ ಆಗೋ ರೀತಿಯಲ್ಲಿ ಬಳಸಬೇಕಾಗುತ್ತೆ. ಇಂತಹ ಸಂದರ್ಭದಲ್ಲಿ ಇವರು ಪ್ರೈವೇಟ್ ಫರ್ಮ್ ತರ ಬಳಸ್ತಾ ಇದ್ದಾರೆ ಅನ್ನುವಂತ ಮಾತನ್ನ ಎತ್ತಿ ಹೇಳಿದೆ. ಜೊತೆಗೆ ನೀವು ಇಲ್ಲಿ ನೋಡಬಹುದು, SEBI said Gensol had raised rupees nine seventy five crore in loans from institutions like I R E D A and P F C. ಒಂಬೈನೂರ ಎಪ್ಪತ್ತೈದು ಕೋಟಿಯನ್ನ I R E D A ಹಾಗೂ ಪಿ ಎಫ್ ಸಿ ಇಂದ ರೈಸ್ ಮಾಡಿದೆ company for buying electric vehicles. Electric vehicles ಅನ್ನ ಬೈ ಮಾಡುವಂತ ಪರ್ಪಸ್ ಅನ್ನ ಇಟ್ಕೊಂಡು ಒಂಬೈನೂರ ಎಪ್ಪತ್ತೈದು ಕೋಟಿ ಲೋನ್ ಅನ್ನ ತಗೊಂಡಿದೆ. However, only a part of the money was actually used for that purpose. ಏನು ಒಂಬೈನೂರ ಎಪ್ಪತ್ತೈದು ಕೋಟಿ ಎಲೆಕ್ಟ್ರಿಕ್ ವೆಹಿಕಲ್ಸ್ ಅನ್ನ ಬೈ ಮಾಡ್ಲಿಕ್ಕೆ ಕಂಪನಿ ಫಂಡ್ ರೈಸ್ ಮಾಡಿದೆ ಥ್ರೂ ಡೆಟ್, ಅದರಲ್ಲಿ ಸಮ್ ಪಾರ್ಟ್ ಅಂದ್ರೆ ನೂರು ಕೋಟಿ ಬಳಸಿರ್ಬೋದು, ಇನ್ನೂರು ಕೋಟಿ ಬಳಸಿರ್ಬೋದು ಅಷ್ಟೇ. ಸೊ ಒಂದು ಪಾರ್ಟ್ ಅನ್ನ ಮಾತ್ರ ಅದಕ್ಕಾಗಿ ಬಳಸ್ಕೊಂಡಿದ್ದಾರೆ, ಇನ್ನೆಲ್ಲವನ್ನು ಕೂಡ ಇವರು ಬೇರೆ ಬೇರೆ ಉದ್ದೇಶಗಳಿಗೆ ಬಳಸ್ಕೊಂಡಾರೆ. ನೋಡಬಹುದು, the probe by the regulator showed that more than rupees two hundred crores was routed through a car dealer and cycled back to promoter linked entities. ಸುಮಾರು ಇನ್ನೂರು ಕೋಟಿ ಕಾರ್ ಡೀಲರ್ ನ ಮೂಲಕ ಪ್ರಮೋಟರ್ ಎಂಟಿಟೀಸ್ಗೆ ಲಿಂಕ್ ಆಗಿರುವಂತ ಕಂಪನೀಸ್ಗೆ ಡೈವರ್ಟ್ ಆಗಿದೆ. ಅಂದ್ರೆ ನಾವು ಕಾರ್ ಪರ್ಚೇಸ್ ಮಾಡ್ತಿದೀವಿ ಅನ್ನೋ ರೀತಿಯಲ್ಲಿ ತೋರ್ಸೋದು, ಅಲ್ಲಿಂದ ಪ್ರಮೋಟರ್ ಲಿಂಕ್ಡ್ ಎಂಟಿಟೀಸ್ ಅಂದ್ರೆ ಅವರು ಪ್ರಮೋಟರ್ಗೆ ಸಂಬಂಧಪಟ್ಟಂತ ಕೆಲವು ಕಂಪನೀಸ್ ಇಟ್ಕೊಂಡಿರ್ತಾರೆ, ಅವುಗಳಿಗೆ ತಲುಪಿಸೋದು. ಜೊತೆಗೆ some of it was used for unrelated personal expenses, including buying luxury real estate. Personal expenses ಕೂಡ ಆ ಹಣವನ್ನ ಬಳಸ್ಕೊಂಡಿದ್ದಾರೆ. ಬೈಯಿಂಗ್ ಲಕ್ಸುರಿ ರಿಯಲ್ ಎಸ್ಟೇಟ್ ಅಂದ್ರೆ ಅಪಾರ್ಟ್ಮೆಂಟ್ ಅನ್ನು ಕೂಡ ಇವರು ತಗೊಂಡಿದ್ದಾರೆ ಆ ಹಣವನ್ನ ಬಳಸ್ಕೊಂಡು. ಅಂದ್ರೆ ಶೇರ್ ಹೋಲ್ಡರ್ಸ್ ಗೆ ಬೆನಿಫಿಟ್ ಆಗುವಂತ ರೀತಿಯಲ್ಲಿ ಬಳಸಬೇಕಾಗಿರುವಂತ ಕಂಪನಿಯ ಹಣವನ್ನ ಇವರು ತಮಗೆ ಬೇಕಾದಂತ ರೀತಿಯಲ್ಲಿ, ತಮಗೆ ಬೆನಿಫಿಟ್ ಆಗುವಂತ ರೀತಿಯಲ್ಲಿ ಬಳಸ್ಕೊಂಡಿದ್ದಾರೆ. ಜೊತೆಗೆ ರಿಲೇಟೆಡ್ ಪಾರ್ಟಿ ಟ್ರಾನ್ಸಾಕ್ಷನ್ಸ್ ಕೂಡ ಹಲವಾರು ಕಂಡು ಬಂದಿದೆ. Used for unconnected expenses as if the company funds were promoters piggy bank. ಕಂಪನಿಯ ಫಂಡ್ಸ್ ಪ್ರಮೋಟರ್ ಸ್ವಂತದ್ದೇನೋ ಅನ್ನೋ ರೀತಿಯಲ್ಲಿ ಇವರು ಬಳಸ್ಕೊಂಡಿದ್ದಾರೆ. ಈ ಒಂದು ಇಶ್ಯೂಸ್ ಅನ್ನ ಸೆಬಿ ಐಡೆಂಟಿಫೈ ಮಾಡಿದೆ. ಐಡೆಂಟಿಫೈ ಮಾಡಿ ಈ ನಿರ್ಧಾರವನ್ನು ತಗೊಂಡಿದೆ. ಜೊತೆಗೆ ಇತ್ತೀಚೆಗೆ ಏನ್ ಕಂಪನಿ ಸ್ಟಾಕ್ ಸ್ಪ್ಲಿಟ್ ಅನ್ನು ಅನೌನ್ಸ್ ಮಾಡಿತ್ತು ಒನ್ is to ten ರೇಷಿಯೋದಲ್ಲಿ, ಅದನ್ನು ಕೂಡ ಬ್ಯಾನ್ ಮಾಡಿದೆ. ಅಂದ್ರೆ ಅದನ್ನು ಕೂಡ ಸ್ಟಾಪ್ ಮಾಡಿದೆ ಆಸ್ ಆಫ್ now. ನಾನು ಈ ಸ್ಟಾಕ್ ಸ್ಪ್ಲಿಟ್ ಅನೌನ್ಸ್ ಆದಾಗ್ಲೂ ಕೂಡ ಒಂದು ನ್ಯೂಸ್ ಅನ್ನ ಕವರ್ ಮಾಡಿದೆ. ಮಾಮೂಲಿ ನಾವು ನ್ಯೂಸ್ ಅನ್ನ ಕವರ್ ಮಾಡ್ತೀವಲ್ಲ ಹಾಗೆ. ಈ ಸ್ಟಾಕ್ ಸಾಕಷ್ಟು ಕಾರ್ಪೊರೇಟ್ ಗವರ್ನೆನ್ಸ್ ನ ಕಾರಣಕ್ಕೆ ಸುದ್ದಿಯಲ್ಲಿದೆ. ಅದನ್ನ ಮರೆಸೋ ನಿಟ್ಟಿನಲ್ಲಿ ಇವರು ಸ್ಟಾಕ್ ಸ್ಪ್ಲಿಟ್ ಮಾಡ್ತಿದ್ದಾರೆ ಏನೋ ಅನ್ನಿಸ್ತಿದೆ ಇದು ಅನ್ನುವಂತ ಪಾಯಿಂಟ್ ಅನ್ನ ಮೆನ್ಷನ್ ಮಾಡಿದೆ. ಗೊತ್ತಿಲ್ಲ ಎಷ್ಟು ಜನರಿಗೆ ನೆನಪಲ್ಲಿದೆ ಅದು ಅಂತ, ಹಾಗೆ ಎಷ್ಟು ಜನ ನೋಡಿದ್ರಿ ಆ ವಿಡಿಯೋ ಅಂತ. ಅದರಲ್ಲಿ ಮೆನ್ಷನ್ ಮಾಡಿದ್ದೆ ಈ ಪಾಯಿಂಟ್ ಅನ್ನ. ಯೂಶುವಲಿ ಸುಮಾರು ಕಂಪನೀಸ್ ಈ ರೀತಿಯ ನಿರ್ಧಾರಗಳನ್ನ ತಗೊಳ್ತವೆ. ಏನೋ ಒಂದು ಇಶ್ಯೂ ಕಂಡು ಬರ್ತಾ ಇದೆ ಅಂತಂದ್ರೆ ಬೋನಸ್ ಕೊಡುವಂತದ್ದು, ಸ್ಪ್ಲಿಟ್ ಮಾಡುವಂತದ್ದು, ಈ ರೀತಿ ಮಾಡಿ ಸ್ಟಾಕ್ ಪ್ರೈಸ್ ಅನ್ನ ಕಡಿಮೆ ಮಾಡ್ಬಿಡೋದು. ಆನಂತರ ರಿಟೇಲ್ ಇನ್ವೆಸ್ಟರ್ಸ್ ಮುಗಿ ಬೀಳ್ತಾರೆ ಆ ಸ್ಟಾಕ್ ಅನ್ನ ತಗೊಳಕ್ಕೆ, ಅಂತ ಸಂದರ್ಭದಲ್ಲಿ ತಗಲಾಕೊಳ್ತಾರೆ. ಈ ರೀತಿಯ ಹಲವು ನಿದರ್ಶನಗಳು ಮಾರ್ಕೆಟ್ ಅಲ್ಲಿ ಅವೈಲೇಬಲ್ ಇದೆ. ಇವರು ಕೂಡ ಅದೇ ರೂಟ್ ಅನ್ನ ಬಳಸ್ಕೊಳ್ಳಕ್ಕೆ ಹೊರಟಿದ್ರು, ಬಟ್ ಅದಕ್ಕೆ ಈಗ ಸೆಬಿ ತಡೆ ಹಾಕಿದೆ ಅಂತಾನೆ ಹೇಳ್ಬೋದು. ಓಕೆ, ಈ ರೀತಿ ಸಮಸ್ಯೆಗಳಾಗಿದೆ. ಹಾಗಾದ್ರೆ ಇದನ್ನ ಐಡೆಂಟಿಫೈ ಮಾಡಬಹುದಾಗಿತ್ತ ನಾವು? ಅದಕ್ಕೆ ಏನಾದ್ರೂ ಕ್ಲೂಸ್ ನಮ್ಗೆ ಕಂಪನಿಯ ಫಂಡಮೆಂಟಲ್ಸ್ ಇಲ್ಲಿ ಸಿಗ್ತಾ ಇತ್ತಾ? ಖಂಡಿತ ಕಂಪನಿಯನ್ನ ಡೀಟೇಲ್ ಆಗಿ ಯಾರಾದ್ರೂ ಅನಾಲಿಸಿಸ್ ಮಾಡಿದ್ರೆ ಕೆಲವು ಪಾಯಿಂಟ್ಸ್ ನಮ್ಗೆ ತುಂಬಾನೇ ಕ್ಲಿಯರ್ ಆಗಿ ಕಾಣ್ತಿದಾವೆ. ಸ್ಟಾಕ್ ಅಲ್ಲಂತೂ ಒಳ್ಳೆ ರ್ಯಾಲಿ ಬಂದಿತ್ತು, ಹಾಗಾಗಿ ಅಬ್ವಿಯಸ್ಲಿ ರಿಟೇಲ್ ಇನ್ವೆಸ್ಟರ್ಸ್ ಮುಗಿಬಿದ್ದು ತಗೊಳ್ತಾರೆ. ಬಟ್ ಸ್ವಲ್ಪ ಏನಾದ್ರೂ ಅದ್ರ ಬಗ್ಗೆ ಸ್ಟಡೀಸ್ ಅನ್ನ ಮಾಡಿದ್ರೆ ಅಂತವ್ರಿಗೆ ಕೆಲವು ಕಣ್ ಮುಂದೆ ಕಾಣುವಂತ ಪಾಯಿಂಟ್ಸ್ ಇದ್ವು. ನೀವಿಲ್ಲಿ ನೋಡಬಹುದು ಕಂಪನಿಯಲ್ಲಿರುವಂತಹ ಫ್ಲೆಡ್ಜ್. ಕಂಪನಿಯ promoters around sixty two percent holding ಇದೆ. ಡಿಸೆಂಬರ್ ಟ್ವೆಂಟಿ ಟ್ವೆಂಟಿ ತ್ರೀ ನಲ್ಲಿ ನಿಯರ್ಲಿ ನಲವತ್ಮೂರು ಪರ್ಸೆಂಟ್ ಹೋಲ್ಡಿಂಗ್ ಅನ್ನ ಫ್ಲೆಡ್ಜ್ ಮಾಡಿದ್ರು. ನಂತರ ಮಾರ್ಚ್ ಅಲ್ಲಿ ಸಿಕ್ಸ್ಟಿ ತ್ರೀ ಪರ್ಸೆಂಟ್ ಹೋಯ್ತು. ನಂತರ ಜೂನ್ ಅಲ್ಲಿ ನೋಡಬಹುದು ಸೆವೆಂಟಿ ಏಟ್ ಪರ್ಸೆಂಟ್ ಹೋಯ್ತು. ನಂತರ ಸೆಪ್ಟೆಂಬರ್ ಅಲ್ಲಿ ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್, ಈಗ ನೋಡಬಹುದು eighty one eighty two percent. Consistent ಆಗಿ ಫ್ಲೆಡ್ಜ್ ರೈಸ್ ಆಗ್ತಾ ಇದೆ. ಅಂದ್ರೆ ಸಿಕ್ಸ್ಟಿ ಟೂ ಪರ್ಸೆಂಟ್ ಅಲ್ಲಿ ಏಯ್ಟಿ ಒನ್ ಪರ್ಸೆಂಟ್ ಅಂತಂದ್ರೆ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ sixty two minus eighty two percent ಅನ್ನ ಮಾಡಿದ್ರೆ ನೋಡಬಹುದು ಫಿಫ್ಟಿ ಪರ್ಸೆಂಟ್. ಏನಲ್ಲಿ ಸಿಕ್ಸ್ಟಿ ಟೂ ಇದೆ, ಫಿಫ್ಟಿ ಪಾಯಿಂಟ್ ಏಟ್ ಪರ್ಸೆಂಟ್ ಅಥವಾ ನಿಯರ್ಲಿ ಫಿಫ್ಟಿ ಒನ್ ಪರ್ಸೆಂಟ್ ಅನ್ನ ಇವರು ಫ್ಲೆಡ್ಜ್ ಮಾಡಿದ್ದಾರೆ ಸ್ಟೇಕ್ ಅನ್ನ. ಇನ್ನು ಜಸ್ಟ್ ಲೆವೆನ್ ಪರ್ಸೆಂಟ್ ಅಷ್ಟೇ ಅವ್ರ ಹತ್ರ ಇರೋದು. ಎಷ್ಟು ದೊಡ್ಡ ಪ್ರಮಾಣದ ಫ್ಲೆಡ್ಜ್ ಇವ್ರ ಕಡೆಗಿಂದ ನೋಡ್ಲಿಕ್ಕೆ ಸಿಗ್ತಾ ಇದೆ. ಅದರಲ್ಲೂ ಲಾಸ್ಟ್ ಫೈವ್ ಕ್ವಾರ್ಟರ್ಸ್ ಅಲ್ಲಿ ಕನ್ಸಿಸ್ಟೆಂಟ್ ಆಗಿ ಜಾಸ್ತಿ ಆಗಿದೆ ಈ ಫ್ಲೆಡ್ಜ್. ಇದೇ ನಮ್ಗೆ ಒಂದು ಕ್ಲಿಯರ್ ಪಿಕ್ಚರ್ ಅನ್ನ ಕೊಡ್ತಾ ಇದೆ. ನಾನು ಈ ಹಿಂದೆ ಕೂಡ ಹಲವು ಸಲ ಹೇಳಿದೀನಿ, ಇನ್ ಕೇಸ್ ಈ pledge below twenty five percent ಇದೆ ಅಂತಂದ್ರೆ, ಆ ಕಂಪನಿ ಒಳ್ಳೆ ಲಾಭವನ್ನ ಮಾಡ್ತಾ ಇದೆ ಅಂತಂದ್ರೆ ಓಕೆ, ಅಲ್ಲಿವರೆಗೂ ನಾವು ಅಕ್ಸೆಪ್ಟ್ ಮಾಡ್ಕೊಳ್ಬಹುದು. ಬಟ್ ಅಬೌವ್ ಟ್ವೆಂಟಿ ಫೈವ್ ಹೋಗ್ತಾ ಇದೆ ಅಂತಂದ್ರೆ ಸ್ವಲ್ಪ ಅಲ್ಲಿ ಕಾಶಿಯಸ್ ಆಗಿರ್ಬೇಕು, ಅಥವಾ ಏನ್ ಆಗ್ತಿದೆ ಅನ್ನೋದನ್ನ ಡೀಟೇಲ್ ಆಗಿ ತಿಳ್ಕೊಳಕ್ಕೆ ಪ್ರಯತ್ನ ಪಡಬೇಕು ಅಂತ. ಅದೇ ಇಲ್ಲಾಗಿರೋದು. ಇನ್ ಕೇಸ್ ನಾವ್ ಯಾರಾದ್ರೂ ಇದ್ರ ಬಗ್ಗೆ ತಿಳ್ಕೊಳಕ್ಕೆ ಪ್ರಯತ್ನ ಪಟ್ಟಿದ್ರೆ ಒಂದಷ್ಟು ಸಮಸ್ಯೆಗಳು ಕಣಿಗೆ ಕಾಣ್ತಾ ಇತ್ತು. ಹಾಗಾಗಿನೇ ನಾನು ಹೇಳೋದು, ಸಾಕಷ್ಟು ಸಲ ಸ್ಟಾಕ್ ರ್ಯಾಲಿ ಬರ್ತಾ ಇದೆ ಅಂತಂದ್ರೆ ಬೈ ಮಾಡ್ತಾ ಇರ್ತಾರೆ ಇನ್ವೆಸ್ಟರ್ಸ್, ಅದರಲ್ಲೂ ಎಸ್ಪೆಷಲಿ ರಿಟೇಲ್ ಇನ್ವೆಸ್ಟರ್ಸ್. ನೀವು ಇಲ್ಲಿ ನೋಡ್ಬೋದು, ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜೂನ್ ಇಂದ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂದ್ರೆ ಆಲ್ಮೋಸ್ಟ್ ಏಟ್ ಮಂತ್ಸ್ ಅಲ್ಲಿ more than three hundred percent up ಆಗಿದೆ ಸ್ಟಾಕ್. ಈ ರೀತಿ ರ್ಯಾಲಿ ಬಂದಂತ ಸಂದರ್ಭದಲ್ಲಿ ಅಬ್ವಿಯಸ್ಲಿ ರಿಟೇಲ್ ಇನ್ವೆಸ್ಟರ್ಸ್ ಅಟ್ರಾಕ್ಟ್ ಆಗ್ತಾರೆ ಸ್ಟಾಕ್ ಕಡೆ. ಅದೇ ಇಲ್ಲೂ ಆಗಿರೋದು. ಬಟ್ ಆ ರ್ಯಾಲಿಯನ್ನ ಬಳಸ್ಕೊಂಡು ಕಂಪನಿಯ ಪ್ರಮೋಟರ್ಸ್ ಇಲ್ಲಿ ಇನ್ವೆಸ್ಟರ್ಸ್ ಅನ್ನ ಯಾಮಾರಿಸಿದ್ದಾರೆ ಅಂತಾನೆ ಹೇಳ್ಬೋದು. ಬಟ್ ಗೊತ್ತಿಲ್ಲ ಎಷ್ಟರ ಮಟ್ಟಿಗೆ ಇಲ್ಲಿ ಸಮಸ್ಯೆಗಳು ಆಗಿದೆ ಅಂತ. ಬಟ್ ಪ್ರಿಲಿಮಿನರಿ ರಿಪೋರ್ಟ್ ಏನಿದೆ ಅಂದ್ರೆ ಈಗ ಇಂಟರಿಮ್ ಆರ್ಡರ್ ಏನಿದೆ ಅದರಲ್ಲಿ ಸಾಕಷ್ಟು ಸಮಸ್ಯೆಗಳು ಕಂಡು ಬರ್ತಾ ಇದೆ ಸೆಬಿಗೆ. ಇನ್ನು ನಾವು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ ಇಲ್ಲಿ ಪ್ರಮೋಟರ್ಸ್ ನೋಡಬಹುದು sixty two point six six percent holding ಇದೆ.
F I S zero point six three ಇದೆ. ಮುಂಚೆ ನೋಡಬಹುದು, ಸ್ವಲ್ಪ ಹೋಲ್ಡಿಂಗ್ ಇಟ್ಟಿದ್ರು ನಿಯರ್ಲಿ ಟೂ ಅಥವಾ ನಿಯರ್ಲಿ ತ್ರೀ ಪರ್ಸೆಂಟ್ ವರೆಗೂ. ಬಟ್ ಆನಂತರ ಕನ್ಸಿಸ್ಟೆಂಟ್ ಆಗಿ ಸೆಲ್ ಮಾಡಿ ಡಿಸೆಂಬರ್ ಅಂತೂ ಇನ್ನೂ ಜಾಸ್ತಿ ಸೆಲ್ ಮಾಡ್ಬಿಟ್ಟು just zero point six three percent ಬಂದಿದ್ದಾರೆ. ಡಿ ಐ ಎಸ್ ಅಂತೂ ಇಲ್ವೇ ಇಲ್ಲ. ಮುಂಚೆ ಅವರು ಕೂಡ ಸ್ವಲ್ಪ ಹೋಲ್ಡಿಂಗ್ ಅನ್ನ ಇಟ್ಟಿದ್ರು, ಅಲ್ಲಲ್ಲೇ ಮಧ್ಯೆ ಬೈಯಿಂಗ್ ಅನ್ನ ಮಾಡಿದ್ರು. ಬಟ್ ಆನಂತರ ಅವರಿಗೆ ಎಲ್ಲಿ ಸಮಸ್ಯೆಗಳು ಕಂಡು ಬರ್ತೋ ಗೊತ್ತಿಲ್ಲ. ಮಾರ್ಚ್ ಟ್ವೆಂಟಿ ಟ್ವೆಂಟಿ ಫೋರ್ ಇಂದ ಕೂಡ ಕಂಟಿನ್ಯೂಸ್ ಆಗಿ ಸೆಲ್ ಮಾಡಿ ಝೀರೋ ಇದ್ದಾರೆ. Government one point three seven percent holding ಇಟ್ಟಿದೆ. ಇದು ಆಕ್ಚುಲಿ ಇಡಿ ಹತ್ರ ಇರೋದು, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಹತ್ರ ಇರುವಂತದ್ದು. ಇನ್ನು ಪಬ್ಲಿಕ್ ಹೋಲ್ಡಿಂಗ್ ನೋಡಬಹುದು thirty five point three four percent. ಇಲ್ಲಿ ಆಕ್ಚುಲಿ ಟ್ರಾಪ್ ಆಗಿರೋದು ಪಬ್ಲಿಕ್, ಯಾಕಂದ್ರೆ ಇನ್ಸ್ಟಿಟ್ಯೂಷನ್ಸ್ ಏನು ಇಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿಲ್ಲ, ಮಾಡಿದ್ರು ಕೂಡ ಅವರು ತಕೊಂಡ್ಬಿಟ್ಟಿದ್ದಾರೆ ಈ ಹಿಂದೆನೆ. ಇದಕ್ಕೆ ಹೇಳೋದು, ಕೆಲವೊಂದ್ಸಲ ಇನ್ಸ್ಟಿಟ್ಯೂಷನ್ಸ್ ಹೋಲ್ಡಿಂಗ್ ಅನ್ನು ಕೂಡ ಯಾಕೆ ಚೆಕ್ ಮಾಡಬೇಕು ಅನ್ನೋದು ಇದೇ ಕಾರಣಕ್ಕೆ. ಕೆಲವೊಂದ್ಸಲ ಇನ್ಸ್ಟಿಟ್ಯೂಷನ್ಸ್ ಹೋಲ್ಡಿಂಗ್ ಇದ್ರೆ ಅವರು ಪ್ರಾಪರ್ ಆಗಿ ಸ್ಟಡಿ ಮಾಡಿರ್ತಾರೆ. ಹಾಗಂತ ಅವ್ರು ಹೋಲ್ಡಿಂಗ್ ಇದೆ ಅಂದ ತಕ್ಷಣ ಒಳ್ಳೆ ಸ್ಟಾಕ್ ಅಂತ ಅಲ್ಲ, ಬಟ್ ಅವರು ಡೀಪ್ ಆಗಿ ಸ್ಟಡಿ ಮಾಡಿದ ನಂತರನೇ ಯಾವುದೇ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡೋದು, ಸುಮ್ಮನೆ ರಿಟೇಲ್ ಇನ್ವೆಸ್ಟರ್ಸ್ ತರ ಬೈಯಿಂಗ್ ಮಾಡೋದಿಲ್ಲ. ಹಾಗಾಗಿನೇ ಈ ರೀತಿಯ ಕಂಪನಿಗಳು ತುಂಬಾನೇ ರಿಸ್ಕಿ ಕಂಪನೀಸ್ ಆಗ್ತವೆ. ನಮ್ಗೆ ಬೇರೆ ಪಾಯಿಂಟ್ಸ್ ಅನ್ನ ಇಲ್ಲಿ ಅಬ್ಸರ್ವ್ ಮಾಡಿದ್ರೆ ಖಂಡಿತ ಯಾವುದೇ ನೆಗೆಟಿವ್ಸ್ ಕಾಣೋದಿಲ್ಲ. ನೀವು ಇಲ್ಲಿ ನೋಡ್ಬೋದು, ಎಸ್ಪೆಷಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹಾಗೂ ಎರಡ್ ಸಾವಿರದ ಇಪ್ಪತ್ತೈದು ತುಂಬಾನೇ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಕಂಪನಿಯ ಸೇಲ್ಸ್ ಅಲ್ಲಿ. ಬಟ್ ಅದು ಇನ್ಫ್ಲೇಟೆಡ್ ನಂಬರ್ಸ್ ಆಕ್ಚುಯಲ್ ನಂಬರ್ಸ್ ಗೊತ್ತಿಲ್ಲ. ಯಾಕಂದ್ರೆ ಈ ರೀತಿಯ ಮ್ಯಾನಿಪುಲೇಷನ್ ಅನ್ನ ಮಾಡಿರೋರು ಅದನ್ನು ಇನ್ಫ್ಲೇಟೆಡ್ ನಂಬರ್ಸ್ ತೋರಿಸಿರ್ಬೋದು. ಆ ಡೌಟ್ಗಳು ಕೂಡ ಕ್ರಿಯೇಟ್ ಆಗುತ್ತೆ, ಎಸ್ಪೆಷಲಿ ಈಗಿನ ಸನ್ನಿವೇಶದಲ್ಲಿ. ನೆಟ್ ಪ್ರಾಫಿಟ್ ಕೂಡ ಚೆನ್ನಾಗೇ ಇತ್ತು, ಬಟ್ ಇದು ನಾನು ಅವಾಗಲೇ ಹೇಳ್ದಾಗೆ ಇನ್ಫ್ಲೇಟೆಡ್ ಅಥವಾ ಆಕ್ಚುಯಲ್ ಗೊತ್ತಿಲ್ಲ. ಹಾಗೆ ಈ ರೀತಿಯ ಕಂಪನೀಸ್ ಅನ್ನ ಐಡೆಂಟಿಫೈ ಮಾಡೋದು ತುಂಬಾ ಕಷ್ಟ ಇವುಗಳನ್ನ ಐಡೆಂಟಿಫೈ ಮಾಡೋದು. ಯಾಕೆಂತಂದ್ರೆ ನಾವು ಮೇಲ್ನೋಟಕ್ಕೆ ಈ ರೀತಿ ನಂಬರ್ಸ್ ಅನ್ನ ಚೆಕ್ ಮಾಡಿದ್ರೆ ಚೆನ್ನಾಗೇ ಕಾಣುತ್ತೆ, ಒಳಗಡೆ ಹೋಗಿ ಡೀಪರ್ ಡೌನ್ ಚೆಕ್ ಮಾಡಿದ್ರೆ ಕಂಪನಿಯ ಕ್ಯಾಶ್ ಫ್ಲೋ, ಕ್ಯಾಶ್ ಜನರೇಟ್ ಮಾಡ್ತಾ ಇದೆಯಾ, ಯಾಕೆಂತಂದ್ರೆ ಕಂಪನಿ ಒಳ್ಳೆ ಲಾಭವನ್ನೇನ ಗಳಿಸ್ತಾ ಇದೆ, ಬಟ್ ಇದು ಕ್ಯಾಶ್ ಆಗಿ ಕನ್ವರ್ಟ್ ಆಗ್ತಾ ಇದೆಯಾ, ನೆಗೆಟಿವ್ ಇದೆಯಾ ಪಾಸಿಟಿವ್ ಇದೆಯಾ ಅಂತ ನೋಡಿದ್ರೆ ನಮ್ಗೆ ಒಂದಷ್ಟು ಇನ್ಪುಟ್ಸ್ ಸಿಗುತ್ತೆ. ಇದನ್ನ ತುಂಬಾ ಡೀಟೇಲ್ ಆಗಿ ನಾವು ಸ್ಟಡಿ ಮಾಡ್ಬೇಕಾಗುತ್ತೆ. ಅದಕ್ಕಾಗಿ ನಾನು ಹೇಳೋದು, ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ, ಸ್ವಲ್ಪ ಸ್ಟಡಿ ಮಾಡಿ ಆ ನಂತರ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ಜೊತೆಗೆ ಸ್ಟಾಕ್ ಅಲ್ಲಿ ರ್ಯಾಲಿ ಬರ್ತಿದೆ ಅಂತ ಯಾವ ಸ್ಟಾಕ್ ಅನ್ನು ಬೈ ಮಾಡಬೇಡಿ ಅಂತ ಯಾವಾಗ್ಲೂ ಹೇಳ್ತಾ ಇರ್ತೀನಿ. ಯಾಕೆಂದ್ರೆ ಯಾವ ಒತ್ತದಲ್ಲಿ ಯಾವ ಇದೆಯೋ ಗೊತ್ತಿಲ್ಲ. ಈ ರೀತಿ ಇದ್ದಾಗ ಲಾಸ್ ಆಗೋದು ನಮ್ಗೇನೆ. ಈಗ ನಾವಿಲ್ಲೇ ನೋಡಿದ್ವು, ತೊಂಬತ್ತು ಲಕ್ಷ ರಿಟೇಲ್ ಇನ್ವೆಸ್ಟರ್ಸ್, ಸಣ್ಣ ನಂಬರ್ಸ್ ಅಲ್ಲ. ಸಾವಿರದ ನೂರು ರೂಪಾಯಿಲಿದ್ದಂತ ಸ್ಟಾಕ್ ನೂರ ಇಪ್ಪತ್ತಕ್ಕೆ ಬಂದಿದೆ. ನೈಂಟಿ ಪರ್ಸೆಂಟ್ ಕ್ರಾಶ್ ಅಂದ್ರೆ ವೆಲ್ತ್ ಡೆಸ್ಟ್ರಾಯ್ ಮಾಡ್ಬಿಟ್ಟಿದೆ ಹೈಯಲ್ಲಿ ಬೈ ಮಾಡಿದವ್ರಿಗೆ. ಹಾಗೇನೆ ರೇಟಿಂಗ್ ಏಜೆನ್ಸೀಸ್ ರೇಟಿಂಗ್ ಕೊಟ್ಟಾಗ ಯಾಕೆ ರೇಟಿಂಗ್ ಚೇಂಜ್ ಮಾಡ್ತಿದ್ದಾರೆ ಅದನ್ನ ಡೀಟೇಲ್ ಆಗಿ ನೋಡ್ಬೇಕಾಗುತ್ತೆ. ಹಾಗೆ ಪ್ರಮೋಟರ್ಸ್ ಪ್ಲೆಡ್ಜ್ ಮಾಡ್ತಿದ್ದಾರೆ ಅಂತಂದ್ರೆ ಯಾಕೆ ಮಾಡ್ತಿದ್ದಾರೆ, ಫಂಡ್ ರೈಸ್ ಮಾಡ್ತಿದ್ದಾರೆ ಅಂದ್ರೆ ಅದನ್ನ ಪ್ರಾಪರ್ ಆಗಿ ಬಳಸ್ತಿದ್ದಾರಾ ಅಥವಾ ಮಿಸ್ಯೂಸ್ ಮಾಡ್ಕೊಳ್ತಿದ್ದಾರಾ, ಇದೆಲ್ಲವನ್ನು ಕೂಡ ಚೆಕ್ ಮಾಡ್ಕೊಳ್ಬೇಕು. ಕೆಲವೊಂದು ಖಂಡಿತ ನಮ್ಗೆ ಅಷ್ಟು ಈಸಿಯಾಗಿ ಸಿಗೋದಿಲ್ಲ, ಮಾರ್ಕೆಟ್ ಅಲ್ಲಿ ಆ ರಿಸ್ಕ್ ಇದ್ದೇ ಇರುತ್ತೆ. ಹಾಗಾಗಿನೇ ರಿಸ್ಕ್ ಜಾಸ್ತಿ ಇರುವಂತ ಕಡೆ ಕಡಿಮೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ ಅಂತ ಹೇಳ್ತೀನಿ ನಾನು ಇದೇ ಕಾರಣಕ್ಕೆ. ಫಾರ್ ಎಕ್ಸಾಂಪಲ್, ನಮ್ಗೆ ರಿಸ್ಕ್ ಬೇಡಪ್ಪ ಅಂತ ಯಾರೋ ಒಂದ್ ಹತ್ತು ಸಾವಿರನೋ ಇಪ್ಪತ್ತು ಸಾವಿರನೋ ಮೂವತ್ ಸಾವಿರನೋ ಹಾಕಿದ್ದಾರೆ ಅಂತಂದ್ರೆ ಇನ್ ಕೇಸ್ ಹತ್ತು ಇಪ್ಪತ್ತು ಸಾವಿರ ಲಾಸ್ ಆದ್ರೆ ಜಸ್ಟ್ ಹತ್ತು ಇಪ್ಪತ್ತು ಸಾವಿರ ಹೋಗುತ್ತೆ. ಅದೇ ಹತ್ತು ಇಪ್ಪತ್ತು ಲಕ್ಷ ಹಾಕಿದ್ರೆ ಬಿಗ್ ಡಿಫರೆನ್ಸ್ ಮಾಡುತ್ತೆ, ಫೈನಾನ್ಷಿಯಲಿ ವೀಕ್ ಮಾಡ್ಬಿಡುತ್ತೆ. ಹಾಗಾಗಿ ರ್ಯಾಲಿ ಬಂದಾಗ ನೋಡಿ ಇನ್ವೆಸ್ಟ್ ಮಾಡೋದಾಗ್ಲಿ ಅಥವಾ ರಿಸ್ಕ್ ಜಾಸ್ತಿ ಇರುವಂತ ಕಡೆ ಹೆವಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡೋದಾಗ್ಲಿ ಇಂತಹ ತಪ್ಪನ್ನ ಯಾವತ್ತು ಮಾಡಕ್ ಹೋಗ್ಬೇಡಿ. ಜೊತೆಗೆ ಸ್ಟಾಕ್ ಪ್ರೈಸ್ ಕಡಿಮೆ ಇದೆ ಅನ್ನೋ ಕಾರಣಕ್ಕೂ ಕೂಡ ತುಂಬಾ ಜನ ಇನ್ವೆಸ್ಟ್ ಮಾಡ್ತಾರೆ, ಅದನ್ನು ಕೂಡ ಮಾಡಬಾರ್ದು. ಕಂಪನಿಯ ಫಂಡಮೆಂಟಲ್ಸ್ ಮ್ಯಾಟರ್ ಆಗ್ಬೇಕು ನಮ್ಗೆ ಇನ್ವೆಸ್ಟ್ ಮಾಡುವಾಗ.
ಹಾಗೆ ಕೆಲವೊಂದು ಬೇಸಿಕ್ಸ್ ಅನ್ನ ಚೆಕ್ ಮಾಡಿದ್ರೆ ನಿಮಗೆ ಸಾಕಷ್ಟು ವಿಚಾರಗಳು ಗೊತ್ತಾಗುತ್ತೆ. ನಾನು Fundamental Analysis ಬಗ್ಗೆ ನೋಡ್ಬೋದು. ಇಲ್ಲಿ ಒಂದು ಹತ್ತು ಸಿಂಪಲ್ ಸ್ಟೆಪ್ಸ್ ಅನ್ನ ತಿಳಿಸ್ಕೊಟ್ಟಿದ್ದೀನಿ. ನೀವು ಇನ್ ಕೇಸ್ ಆ ಸಿಂಪಲ್ ಸ್ಟೆಪ್ಸ್ ಅನ್ನ ಫಾಲೋ ಮಾಡಿದ್ರು ಕೂಡ ಮೋಸ್ಟ್ ಆಫ್ the time ಈ ರೀತಿಯ ಸ್ಟಾಕ್ ಗಳಲ್ಲಿ ತಗಲಾಕೊಳ್ಳೋದಿಲ್ಲ. ಯಾಕೆಂತಂದ್ರೆ ಅದರಲ್ಲಿ ಒಂದು ಪಾಯಿಂಟ್ ಇದೆ, ಪ್ಲೆಡ್ಜ್ ಏನಾದ್ರೂ ಅಬೌವ್ ಟ್ವೆಂಟಿ ಫೈವ್ ಪರ್ಸೆಂಟ್ ಇದ್ರೆ ಅಂತ ಕಡೆಯಿಂದ ದೂರ ಇರಬೇಕು ಅಂತ. ಇದೇ ವಿಡಿಯೋದಲ್ಲಿ ಇಲ್ಲಿ ಜಾಸ್ತಿನೇ ಇದೆ ಟ್ವೆಂಟಿ ಫೈವ್ ಪರ್ಸೆಂಟ್ ಗಿಂತ. ನಮ್ಗೆ ಎಲ್ಲಾ ಪಾಯಿಂಟ್ಸ್ ನೆಗೆಟಿವ್ ಇರಬೇಕು ಅಂತ ಏನಿಲ್ಲ. ನಾವು Fundamental Analysis ಮಾಡುವಾಗ ಫಾರ್ ಎಕ್ಸಾಂಪಲ್ ನಾನು ಇದೇ ವಿಡಿಯೋದ ಎಕ್ಸಾಂಪಲ್ ನ ತಗೊಂಡ್ರೆ ಇಲ್ಲಿ ಹತ್ತು ಪಾಯಿಂಟ್ಸ್ ಇದೆ. ಹತ್ತು ಪಾಯಿಂಟ್ಸ್ ಅಲ್ಲಿ ಹತ್ತು ನೆಗೆಟಿವ್ ಇರಬೇಕು ಅಂತ ಏನಲ್ಲ. ಸ್ಟಾಕ್ ಅನ್ನ ಅವಾಯ್ಡ್ ಮಾಡ್ಲಿಕ್ಕೆ ಯಾವ್ದೋ ಒಂದೆರಡು ನೆಗೆಟಿವ್ ಇದ್ರೂ ಕೂಡ ಸ್ಟಾಕ್ ಅನ್ನ ಅವಾಯ್ಡ್ ಮಾಡಬಹುದು. ನಾವು ಕೇರ್ಫುಲ್ ಆಗಿ ಇದ್ದಷ್ಟು ನಮ್ಮ ಕ್ಯಾಪಿಟಲ್ ಸೇಫ್ ಇರುತ್ತೆ. ನಾನು ಈ ಹಿಂದೆ ಹೇಳಿದೀನಿ, ಈವನ್ ವಾರೆನ್ ಬಫೆಟ್ ಅವರು ಹೇಳೋದು ಇದೇ ಮಾತನ್ನ. ಏನು ಅಂತಂದ್ರೆ ಎರಡು ರೂಲ್ಸ್ ಹೇಳ್ತಾರೆ. ಮೊದಲನೇ rules, don't lose money in market ಅಂತಾರೆ. ಅಂದ್ರೆ ಮಾರ್ಕೆಟ್ ಅಲ್ಲಿ ಹಣವನ್ನ ಕಳ್ಕೊಳ್ಬೇಡಿ ಅಂತ. ಎರಡನೇ ರೂಲ್ಸ್, ಮೊದಲನೇ ರೂಲ್ಸ್ ಅನ್ನ ಮರಿಬೇಡಿ ಅಂತಾರೆ, ಹಣ ಕಳ್ಕೊಳ್ಳೋದನ್ನ. ಈವನ್ ರಾಕೇಶ್ ಜುಂಜುನ್ವಾಲಾ ಅವರು ಕೂಡ ಇದೇ ರೀತಿ ಒಂದ್ ಮಾತು ಹೇಳ್ತಾರೆ, ಮಾರ್ಕೆಟ್ ಅಲ್ಲಿ ತಪ್ಪು ಮಾಡಿ, ಆದ್ರೆ ಇನ್ನೊಂದ್ ತಪ್ಪು ಮಾಡಕ್ಕೆ ನಿಮ್ಗೆ ಕೆಪಾಸಿಟಿ ಇರಬೇಕು, ಅಂತ ತಪ್ಪನ್ನ ಮಾಡಿ ಅಂತ. ಅಂದ್ರೆ ನಿಮ್ಮ ರಿಸ್ಕ್ ಗೆ ತಕ್ಕಂತೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ. ಹೆವಿ ರಿಸ್ಕ್ ತಕೊಂಡು ಇನ್ವೆಸ್ಟ್ ಮಾಡಿದ್ರೆ ನೀವು ಮಾರ್ಕೆಟ್ ಅಲ್ಲಿ ನೆಕ್ಸ್ಟ್ ಇರೋದೇ ಕಷ್ಟ ಆಗುತ್ತೆ. ನೆಕ್ಸ್ಟ್ ತಪ್ಪು ಮಾಡ್ಬೇಕು ಅಂದ್ರೆ ನೀವು ಮಾರ್ಕೆಟ್ ಅಲ್ಲಿ ಇರಬೇಕು. ಸೊ ಆ ರೀತಿ ಯಾಕೆ ದೊಡ್ಡ ದೊಡ್ಡ ಇನ್ವೆಸ್ಟರ್ ಹೇಳ್ತಾರೆ ಅಂತಂದ್ರೆ ಈ ರೀತಿಯ ಸಮಸ್ಯೆಗಳು ಬರ್ತವೆ. ಯಾಕಂದ್ರೆ ಮಾರ್ಕೆಟ್ ಅಂದಾಗ ಎಲ್ಲಾನು ಇದ್ದೇ ಇರುತ್ತೆ. ಒಳ್ಳೆ ವೆಲ್ತ್ ಕ್ರಿಯೇಟ್ ಮಾಡುತ್ತೆ, ಅಟ್ the same time ಒಳ್ಳೆ ವೆಲ್ತ್ ಕ್ರಿಯೇಟ್ ಆಗಿದ್ದನ್ನ ಡೆಸ್ಟ್ರಾಯ್ ಕೂಡ ಮಾಡುತ್ತೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಈಗಿನ Gensol Engineering ನ ಪರ್ಫಾರ್ಮೆನ್ಸ್. ಜಸ್ಟ್ ಎಂಟು ತಿಂಗಳಲ್ಲಿ ಮುನ್ನೂರು ಪರ್ಸೆಂಟ್ ಅಪ್ ಆಗಿ ಈಗ ತೊಂಬತ್ ಪರ್ಸೆಂಟ್ ಕ್ರಾಶ್ ಆಗಿದೆ ಇಂದ. ವೆಲ್ತ್ ಕ್ರಿಯೇಟ್ ಕೂಡ ಮಾಡ್ತು. ಇನ್ ಕೇಸ್ ಯಾರಾದ್ರೂ ಅಪ್ಪಲ್ಲಿ ಎಕ್ಸಿಟ್ ಆಗಿದ್ರೆ ಒಳ್ಳೆ ಲಾಭವನ್ನ ಮಾಡಿದ್ದಾರೆ, ಹೋಲ್ಡ್ ಮಾಡಿದ್ರೆ ಡೆಸ್ಟ್ರಾಯ್ ಕೂಡ ಮಾಡಿದೆ ಅಂತವ್ರನ್ನ. ಸೊ ಕೇರ್ಫುಲ್ ಆಗಿರಿ, ಕೇರ್ಫುಲ್ ಆಗಿರಿ, ಕೇರ್ಫುಲ್ ಆಗಿರಿ. ಇದಿಷ್ಟೇ ನಾವು ಮಾಡ್ಬೇಕಾಗಿರೋದು. ಮಾರ್ಕೆಟ್ ಅಲ್ಲಿ ನಾವು ಎಷ್ಟು ವಿಷಯಗಳನ್ನ ತಿಳ್ಕೊಳ್ತೀವೋ ಕಂಪನೀಸ್ ಬಗ್ಗೆ ಅಷ್ಟು ಒಳ್ಳೇದು, ಅಷ್ಟು ನಮ್ಮನ್ನ ಸೇಫ್ ಮಾಡುತ್ತೆ. ತುಂಬಾ ಜನ ಟಿಪ್ಸ್ ಕೇಳ್ತಾರೆ, ನಾನು ಯಾವ ಸ್ಟಾಕ್ ಅನ್ನ ಈಗ ಬೈ ಮಾಡ್ಲಿ, ಯಾವ ಸ್ಟಾಕ್ ಅನ್ನ ಸೆಲ್ ಮಾಡ್ಲಿ. ಖಂಡಿತ ಇದರಿಂದ ನಿಮ್ಮ ವೆಲ್ತ್ ಡೆಸ್ಟ್ರಾಯ್ ಆಗುತ್ತೆ ಬಿಟ್ರೆ ಕ್ರಿಯೇಟ್ ಆಗೋಲ್ಲ. ನೀವು ಸ್ವತಃ ತಿಳ್ಕೊಳ್ಬೇಕು, ವಿಷಯನ ಮಾಡ್ಬೇಕು, ಆಗ್ಲೇ ನೀವು ಒಳ್ಳೆ ವೆಲ್ತ್ ಕ್ರಿಯೇಟ್ ಮಾಡ್ಕೊಳಕ್ಕಾಗೋದು. ಜೊತೆಗೆ ನೀವೇನಾದ್ರೂ ಕಲಿಯಲಿಕ್ಕೆ ಸಾಧ್ಯ, ಇನ್ನೊಬ್ರನ್ನ ಕಾಪಿ ಮಾಡೋದ್ರಿಂದ ಎಲ್ಲವೂ ಸಾಧ್ಯ ಇಲ್ಲ. ನಾನು ಒಂದಷ್ಟು ವಿಷಯಗಳನ್ನ ನಿಮ್ಗೆ ತಿಳಿಸ್ಕೊಡ್ಬೋದು, ಬಟ್ ಬಟ್ ಹಂಡ್ರೆಡ್ ಪರ್ಸೆಂಟ್ ನಾನು ತಿಳಿಸ್ಕೊಡ್ತೀನಿ ಅಂದ್ರೆ ನಾನು ಸುಳ್ಳು ಹೇಳ್ದಂಗಾಗುತ್ತೆ. ಯಾಕೆಂದ್ರೆ ಮಾರ್ಕೆಟ್ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಶೂರ್ ಯಾರು ಇರೋದಿಲ್ಲ ಅಂತ ವಾರೆನ್ ಬಫೆಟ್, ರಾಕೇಶ್ ಜುಂಜುನ್ವಾಲಾ, ದೊಡ್ಡ ದೊಡ್ಡ ಇನ್ವೆಸ್ಟರ್ಸ್ ಕೂಡ ಸಾಕಷ್ಟು ಷೇರುಗಳಲ್ಲಿ ಲಾಸ್ ಮಾಡ್ಕೊಂಡಿದ್ದಾರೆ. ಬಟ್ ಅವರು ಮಾರ್ಕೆಟ್ ಅಲ್ಲಿ ಸ್ಟ್ಯಾಂಡ್ ಆಗಿದ್ದಾರೆ. ಯಾಕೆಂತಂದ್ರೆ ಅವ್ರಿಗೆ ತಡ್ಕೊಳ್ಳುವಷ್ಟು ಶಕ್ತಿ ಇತ್ತು, ಜೊತೆಗೆ ಅವರು ತಪ್ಪುಗಳನ್ನ ಮಾಡಿದ್ದು ಕೂಡ ತಡ್ಕೊಳ್ಳೋಕೆ ಶಕ್ತಿ ಇರೋ ಅಷ್ಟನೇ, ಜಾಸ್ತಿ ಮಾಡ್ಲಿಲ್ಲ. ಅಂದ್ರೆ ಅವರ ರಿಸ್ಕ್ ಟೇಕಿಂಗ್ ಎಬಿಲಿಟಿ ಮೇಲೆ ಕಾನ್ಸಂಟ್ರೇಟ್ ಮಾಡಿದ್ರು, ಅದಕ್ಕೆ ತಕ್ಕಂತೆ ರಿಸ್ಕ್ ತಕೊಂಡ್ರು, ಹಾಗಾಗಿ ಸರ್ವೈವ್ ಆಗ್ತಾರೆ. ನಾವು ಕೂಡ ನಮ್ಮ ಕೆಪಾಸಿಟಿಯನ್ನ ಮೀರಿ ರಿಸ್ಕ್ ತಕೊಂಡ್ರೆ ಖಂಡಿತ ಮಾರ್ಕೆಟ್ ತುಂಬಾನೇ ದೊಡ್ಡ ಪೆಟ್ಟನ್ನ ಕೊಡುತ್ತೆ. ಹಾಗಾಗಿನೇ ಕೇರ್ಫುಲ್ ಆಗಿ ಇರಬೇಕಾಗುತ್ತೆ. ಸರಿ ಗೆಳೆಯರೆ, ಸೆಬಿ ರಿಪೋರ್ಟ್ ನ ಲಿಂಕ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲ ಓದ್ಕೊಳ್ಬಹುದು. ಒಂದಷ್ಟು ವಿಷಯ ಗೊತ್ತಾಗಿದೆ ಅಂದ್ಕೊಳ್ತೀನಿ. ಇದೆಲ್ಲವನ್ನೂ ಕೂಡ ನಾವು ಒಂದು ಪಾಠ ಅಂತ ತಗೊಳ್ಬೇಕು. ಇನ್ನೊಂದು ಕಂಪನಿಯಲ್ಲಿ ನಾವು ತಪ್ಪು ಮಾಡೋದನ್ನ ಅವಾಯ್ಡ್ ಮಾಡ್ಬೋದು ವಿಷಯನ ತಿಳ್ಕೊಂಡ್ರೆ.
ನಾವು ಇನ್ವೆಸ್ಟ್ ಮಾಡಿ ಲಾಸ್ ಮಾಡ್ಕೊಂಡೇ ಪಾಠ ಕಲಿಬೇಕು ಅಂತ ಏನಿಲ್ಲ. ಈ ರೀತಿಯ ಕೇಸ್ಗಳನ್ನ ನೋಡಿದಾಗ ಅದರಿಂದ ಕೂಡ ಪಾಠ ಕಲಿಬೇಕು. ಅದೇ ಸ್ಮಾರ್ಟ್ ಮೂವ್ ನಮ್ದು. ಸರಿ ಗೆಳೆಯರೆ, ಗೊತ್ತಿಲ್ಲ ಈ ಬೋರಿಂಗ್ ಲೆಕ್ಚರ್ ಅನ್ನ ಎಷ್ಟು ಜನ ಕೊನೆವರೆಗೂ ನೋಡಿದ್ದೀರಿ ಅಂತ. ನೋಡಿರೋರು ಒಂದು ಫೀಡ್ಬ್ಯಾಕ್ ಕೊಡಿ, ಎಸ್ ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ. ನನಗೂ ಸಹ ಗೊತ್ತಾಗುತ್ತೆ ಎಷ್ಟು ಜನ ಕೊನೆವರೆಗೂ ತಾಳ್ಮೆಯಿಂದ ನೋಡಿದ್ದೀರಿ ಅಂತ. ಸರಿ ಗೆಳೆಯರೆ, ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.